ನಾಳೆ ರಿಯಾಕ್ಟ್ ಮಾಡೋದು ನಾನು ಬಜೆಟ್ ಮಣ್ಣಿಸ್ ಮುಂಚಿದ್ದು ರಿಯಾಕ್ಟ್ ನಾಳೆ ಬಜೆಟ್ ಆಮೇಲೆ ನಾನೇ ನಿಮಗೆ ಕರಿತೀನಿ ರಿಯಾಕ್ಟ್ ಮಾಡ್ತೀನಿ ಇವತ್ತು ಡಿಸ್ಟಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ರು ಸೆಕ್ರೆಟರಿಗಳನ್ನು ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ರಿವ್ಯೂ ಮಾಡಿದೆ ನಾವು ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯಿತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿದಿರಿ ಏನೇನು ನೀವು ಅಡ್ವೈಸ್ ಏನು ಮಾಡಿದ್ದೀರಿ ಇಲ್ಲ ಆಡಳಿತ ಇವೆಲ್ಲ ಅವ್ರು ಏನು ಹೇಳ್ತಾರೆ ಅಸೆಂಬ್ಲಿದಲ್ಲಿ ಇಟ್ಟು ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡೋ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು ಸಭೆ ಅಸೆಂಬ್ಲಿ ಪಾಸ್ ಮಾಡಿ ನಾವು ಆರ್ಡಿನೆನ್ಸ್ ಮುಂಚಿತೋಗಿ ಕಳಿಸಿದ್ದ ಅವ್ರಿಗೆ ಸೈನ್ ಮಾಡೋ ಅಷ್ಟೊತ್ತಿಗೆ ಅಸೆಂಬ್ಲಿ ಕರೆದ್ಬಿಟ್ಟಿದ್ದು ಅದಕ್ಕೆ ಅವರು ಅವ್ರಿಗೆ ಕಳಿಸಿದ್ರು ಹೇಳಿಲ್ಲ ಬಂದು ಮಾಡ್ಲೇಬೇಕಲ್ಲ